ಈ 1000 ರೂಪಾಯಿನ ಹುಡುಗಿರ್ ಕೈಗೆ ಕೊಟ್ರೆ ಒಂದ್ ಗಂಟೆಲೆ ಶಾಪಿಂಗ್ ಹೆಸರಲ್ಲಿ ಖತಮ್ ಮಾಡ್ತಾರೆ. ಆದ್ರೆ ಈ 1000 ರೂಪಾಯಿಯಲ್ಲಿ ಒಂದು ಬೈಕ್, ಕಾರ್ ಅಥವಾ 2 BHK flat ಅನ್ನ ಬಹುಮಾನವಾಗಿ ಪಡಿಬಹುದು ಅಂದ್ರೆ ನಂಬ್ತೀರಾ? ಆದ್ರೆ ರಾಯಲ್ ಇಂಡಿಯನ್ ಕಾರ್ಪೊರೇಷನ್ ಭಾರಿ ಸದ್ದು ಮಾಡ್ತಾ ಇದೆ ಈ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ. ಅಂಬಿಕಾ ಅವರ ಜೊತೆ ಇದರ ಬಗ್ಗೆ ಮಾಹಿತಿಯನ್ನ ಪಡೆಯೋಣ. ಏನಿದು, 1000 ರೂಪಾಯಿಯಲ್ಲಿ bike, 2 BHK flat, car ಎಲ್ಲ ಸಿಗುತ್ತಾ?
ಖಂಡಿತ. ಕೇವಲ ಒಂದೇ 1,000 ರೂಪಾಯಿನ ನೀವು ಕಟ್ಟೋದ್ರ ಮುಖೇನ ಆಕ್ಸೆಸ್ 125 ಬೈಕ್ ನಿಮ್ದಾಗಿಸ್ಕೊಳ್ಬಹುದು. ಇದೇ ತರಹ 15 ತಿಂಗಳು ನೀವು ಕಟ್ತಾ ಹೋದ್ರೆ ಒಂದೊಂದು ತಿಂಗಳು ಒಂದೊಂದು ರೀತಿಯಾದಂತಹ ಬಂಪರ್ ಬಹುಮಾನಗಳು ನಿಮ್ದಾಗುತ್ತೆ. ನಿಮ್ಮ ಅದೃಷ್ಟವನ್ನ ನೀವು ಪರೀಕ್ಷೆ ಮಾಡ್ಬೇಕು ಅಂತ ಹೇಳಿದ್ರೆ ಈಗಲೇ Royal India Corporation ಸಂಸ್ಥೆಗೆ ವಿಸಿಟ್ ಮಾಡಬಹುದು. ಬೆಂಗಳೂರಲ್ಲಿ ವಿದ್ಯಾರಣ್ಯಪುರದಲ್ಲಿ ನಮ್ಮ ಆಫೀಸ್ ಇದೆ. ಇದನ್ನ ಬಿಟ್ರೆ ಮೈಸೂರಲ್ಲಿ ಇಂಟರ್ ಸರ್ಕಲ್ ಅಲ್ಲಿ ನಮ್ಮ ಆಫೀಸ್ ಇದೆ. ಸೊ ಹಾಗಾಗಿ ಅಲ್ಲಿ ನಿಮ್ಗೆ ನಿಯರ್ ಆದ್ರೆ ಡೆಫಿನೆಟ್ಲಿ ಅಲ್ಲಿ ಹೋಗಿ ಕೂಡ ವಿಸಿಟ್ ಮಾಡಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ತೆಗೆದುಕೊಳ್ಳಿ. ಇದು ಸರ್ಕಾರದಿಂದ ಮಾನ್ಯತೆಯನ್ನ ಪಡೆದಿರ್ತಕ್ಕಂಥ ಸಂಸ್ಥೆ. ಹಾಗಾಗಿ ಯಾವುದೇ ಭಯ ಇಲ್ಲದೆ ನಿಮ್ಮ ಅದೃಷ್ಟವನ್ನ ಪರೀಕ್ಷೆ ಮಾಡ್ಕೊಳ್ಬಹುದು.
ನಮ್ಮ ವೀಕ್ಷಕರು ನಿಮ್ಮನ್ನ ನಂಬಿ ಪ್ರತಿ ತಿಂಗಳು 1000 ರೂಪಾಯಿಯನ್ನ ಕಟ್ತಾರೆ. ಮೊದಲನೇದಾಗಿ ಆದ್ಯತೆ ಅಂತ ಸ್ಪೆಷಲ್ ಬಹುಮಾನ ಅವ್ರಗಳಿಗೆ ಏನಾದ್ರೂ ಇದೆಯಾ?
ಖಂಡಿತ. ಯಾರು Royal India Corporation ಅನ್ನು ನಂಬಿ ಮೇ 10ನೇ ತಾರೀಕು ಒಳಗಡೆ ಸದಸ್ಯರಾಗ್ತಾರೆ ಅವರಿಗಾಗಿ ವಿಶೇಷವಾದಂತಹ ಬಹುಮಾನಗಳಿದೆ. ಸೊ ಅದು ಕೂಡ ಈ ಒಂದು ಅದೃಷ್ಟ ಪರೀಕ್ಷೆ ಮಾಡೋದಕ್ಕಿಂತ ಮೊದಲೇ ಡ್ರಾಗಿಂತ ಮುಂಚೆನೆ ಆಗುತ್ತೆ. ಸೊ ಹಾಗಾಗಿ 5 ಗೋಲ್ಡ್ ರಿಂಗ್ ಗಳನ್ನ ಕೊಡಲಾಗುತ್ತೆ, ಒಂದು ಆಕ್ಸೆಸ್ 125 ಸ್ಪೆಷಲ್ ಆಗಿ. ಬೇಗ ಬೇಗ ಬಂದು ಮೆಂಬರ್ ಆದವ್ರಿಗೆ ಮತ್ತೆ ಯಾಕ್ ತಡ, ಈಗ್ಲೇ ಕಾಂಟ್ಯಾಕ್ಟ್ ನಂಬರ್ ಬರ್ತಾ ಇದೆ, ಈಗ್ಲೇ ವಿಸಿಟ್ ಮಾಡಿ. ಕೆಲವರಿಗೆ ಬೈಕ್ ಅಂದ್ರೆ ತುಂಬಾ ಇಷ್ಟ, ಕೆಲವರಿಗೆ ಕಾರ್ ಇಷ್ಟ, ಇನ್ನು ಕೆಲವರು ಜೀವನ ಪರ್ಯಂತ ದುಡಿತಾ ಇರ್ತಾರೆ ಮನೆಯವರೆಲ್ಲ ಸೇರ್ಕೊಂಡು ಒಂದೇ ಒಂದು ಕನಸಿನ ಮನೆಯನ್ನ ನನಸು ಮಾಡ್ಕೊಳ್ಳೋದಕ್ಕೋಸ್ಕರ. ಈ ಎಲ್ಲವೂ ಸಿಗ್ತಾ ಇದೆ ಕೇವಲ 1,000 ರೂಪಾಯಿಗೋಸ್ಕರ. ಈಗ ಚಿನ್ನದ ಬೆಲೆ ದರಕ್ಕೇರಿದೆ, 1 ಲಕ್ಷ ರೂಪಾಯಿ ಆಗ್ಬಿಟ್ಟಿದೆ. ಸೊ ಎಲ್ಲಾ ರೀತಿಯಾದಂತಹ ಬಂಪರ್ ಬಹುಮಾನಗಳು Royal India Corporation ಇಂದ ನಿಮ್ಗೆ ಸಿಗ್ತಾ ಇದೆ. ಕೇವಲ 1,000 ರೂಪಾಯಿ ಒಂದ್ ತಿಂಗಳಿಗೆ ಕಟ್ಟಿ ಒಂದು ಆಕ್ಸೆಸ್ 125 ಬೈಕ್ ಅನ್ನ ತೆಗೆದುಕೊಂಡು ಹೋಗ್ತಾ ಇರಿ.
15 ಸಲ IPL ಆಡಿದ್ರು ಕಪ್ಪು ನಮ್ದಾಗ್ಲಿಲ್ಲ. ಆದ್ರೆ Royal India Corporation ಈ ಸಲ ಬೈಕ್ ನಿಮ್ದೇ ಅಂತ ಹೇಳ್ತಿದ್ದಾರೆ. ಮತ್ತ್ಯಾಕ್ ತಡ ಮಾಡ್ತಿದ್ದೀರಾ? ಬೇಗ ಬಂದು ರಿಜಿಸ್ಟರ್ ಮಾಡ್ಕೊಂಡು ಬೈಕ್ ಅನ್ನ ಗೆದ್ದು ನಿಮ್ಮ.